Renukaswamy ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಸಲ್ಲಿಸಿದಂಥ ಅರ್ಜಿಯ ವಿಚಾರಣೆಯನ್ನು ಮುಂದೂಡಲಾಗಿದೆ. ಸೆಪ್ಟೆಂಬರ್ 25ಕ್ಕೆ ಅರ್ಜಿಯ ವಿಚಾರಣೆಯನ್ನು ಮುಂದೂಡಿದೆ ಕೋರ್ಟ್. ಕಾರ್ತಿಕ್ ಮತ್ತು ಮತ್ತೋರ್ವ ಆರೋಪಿ ಗೈರಾಗಿರುವಂಥ ಹಿನ್ನೆಲೆ ದರ್ಶನ್ ಸಲ್ಲಿಸಿದ್ದ ಅರ್ಜಿಯನ್ನು ಮುಂದೂಡಿಕೆ ಮಾಡಲಾಗಿದೆ. ಇವತ್ತು ಬ್ಲೂ ಜಾಕೆಟ್ ಧರಿಸಿ ವಿಚಾರಣೆಗೆ ಹಾಜರಾಗಿದ್ದರು ದರ್ಶನ್. ಕಳೆದ ಬಾರಿ ಕೈ ಎತ್ತಿ ಮಾತನಾಡಲು ಅವಕಾಶ ಕೇಳಿದ್ರು ದರ್ಶನ್. ಈ ಬಾರಿ ಕೈಯನ್ನು ಹಿಂದೆ ಕೈ ಕಟ್ಟಿಕೊಂಡು, ಹಿಂದೆ ಕೈ ಕಟ್ಟಿ ಸುಮ್ಮನೆ ನಿಂತಿದ್ದ ಆರೋಪಿ ದರ್ಶನ್. ದರ್ಶನ್ಗೆ ಹಾಸಿಗೆ ದಿಂಬು ಕೊಟ್ಟಿಲ್ಲ ಎಂಬ ವಿಚಾರ ಜೈಲಾಧಿಕಾರಿಗಳಿಗೆ ಕ್ಲಾರಿಫಿಕೇಶನ್ ಅನ್ನು ಕೇಳಿದ್ದಾರೆ ನ್ಯಾಯಾಧೀಶರು. ಜೈಲ್ ಮ್ಯಾನುವಲ್ನಲ್ಲಿ ಜೈಲ್ ಕೈಪಿಡಿಯಲ್ಲಿರುವಂತೆ ಸೌಲಭ್ಯವನ್ನು ನೀಡಲಾಗಿದೆ ಅಂತ ಹೇಳಿ ಜೈಲಾಧಿಕಾರಿಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಾಸಿಗೆ ದಿಂಬು ಕೊಟ್ಟಿಲ್ಲ ಅಂತ ಹೇಳಿ ಹೆಚ್ಚುವರಿಯಾಗಿ ಹಾಸಿಗೆ ದಿಂಬು ಕೊಟ್ಟಿಲ್ಲ. ಕಳೆದ ಬಾರಿ ಕೋರ್ಟಿಗೆ ಹಾಜರಾಗಿದ್ದಾಗ ನಟ ದರ್ಶನ್ ನನಗೆ ಒಂದು ಸ್ವಲ್ಪ ವಿಷ ಕೊಟ್ಬಿಡಿ, ನನಗೆ ಬದುಕೋಕ್ಕಾಗ್ತಾ ಇಲ್ಲ, ಜೈಲಿನಲ್ಲಿ ಟಾರ್ಚರ್ ತಡೆಯೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಅಲವತ್ತುಕೊಂಡಿದ್ರು, ಬೇಡ್ಕೊಂಡಿದ್ರು. ನನಗೊಂದು ಒಂದು ತೊಟ್ಟು ವಿಷ ಕೊಟ್ಬಿಡಿ, ಕುಡಿದು ನಾನು ಪ್ರಾಣ ಬಿಟ್ಬಿಡ್ತೇನೆ ಅಂತ. ಅನೇಕ ದಿನಗಳಿಂದ ನಾನು ಬಿಸಿಲೇ ನೋಡಿಲ್ಲ, ಫಂಗಸ್ ಬರ್ತಾ ಇದೆ ಅಂತ ಹೇಳಿದ್ದಂಥ ನಟ ದರ್ಶನ್ ಇವತ್ತಂತೂ ಏನೂ ಮಾತನಾಡಿಲ್ಲ. ಹಾಜರಾಗಿದ್ದಾರೆ, ಒಂದು ನೀಲಿಯ ಜಾಕೆಟ್ ಧರಿಸಿಕೊಂಡು ಹಾಜರಾಗಿದ್ದಾರೆ, ಹಿಂದೆ ಕೈ ಕೊಟ್ಕೊಂಡು ನಿಂತ್ಕೊಂಡಿದ್ರು, ಏನೂ ಮಾತನಾಡಿಲ್ಲ, ಏನೇನೂ ಮಾತನಾಡಿಲ್ಲ. ದರ್ಶನ್ ಪರವಾಗಿ ವಕೀಲರೇ ಮಾತನಾಡಿದ್ದಾರೆ. ಕೋರ್ಟ್ ಆದೇಶ ಕೊಟ್ಟಿದ್ರೂ ಕೂಡ ಜೈಲಾಧಿಕಾರಿಗಳು ದರ್ಶನ್ಗೆ ಪೂರಕವಾದ ವ್ಯವಸ್ಥೆಯನ್ನು ಮಾಡಿಲ್ಲ. ಅಲ್ಲಿ ವಾಕಿಂಗ್ ಅವಕಾಶವನ್ನು ಕೊಟ್ಟಿದ್ದಾರೆ, ಹಾಸಿಗೆ ದಿಂಬು ಕೊಟ್ಟಿದ್ದಾರೆ, ಬಟ್ ಹೆಚ್ಚುವರಿಯಾಗಿ ಕೇಳಿರುವಂಥದ್ದನ್ನು ಕೊಟ್ಟಿಲ್ಲ. ಸೊ ಹೀಗಾಗಿ ಹೆಚ್ಚುವರಿ ಅವಕಾಶವನ್ನು ಕೊಡಿ ಅಂತ ಕೇಳಿದ್ರು, ಕೋರ್ಟ್ ಅನುಮತಿ ಕೊಟ್ಟಿತ್ತು. ಯಾಕೆ ಕೊಟ್ಟಿಲ್ಲ ಅಂತ ಇವತ್ತು ಕೋರ್ಟ್ ಕೇಳಿದೆ, ಯಾಕೆ ಕೊಟ್ಟಿಲ್ಲ ಅಂತ. ಈ ಸಂದರ್ಭದಲ್ಲಿ ಕೋರ್ಟ್ ಹೇಳಿದೆ, ಕೋರ್ಟ್ಗೆ ಜೈಲಾಧಿಕಾರಿಗಳು ಹೇಳಿದ್ದಾರೆ, ಜೈಲಿನ ಕೈಪಿಡಿಯಲ್ಲಿರುವಂಥ ಏನೇನು ಸೌಕರ್ಯಗಳಿದ್ದಾವೋ ಅದೆಲ್ಲವನ್ನು ಕೂಡ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಹೆಚ್ಚುವರಿಯಾಗಿ ಬೇಡಿಕೆ ಇಟ್ಟಿದ್ದಂಥ ವಸ್ತುಗಳಿವೆಲ್ಲವೂ ಕೂಡ ಈಗ ಇಬ್ಬರು ಗೈರಾಗಿದ್ದಾರೆ ನಮ್ಮ ಕಾರಣಕ್ಕೆ ಮುಂದೂಡಲಾಗಿದೆ. ಬಟ್ ಆ ಸೌಲಭ್ಯದ ಬಗ್ಗೆ ಏನೂ ಕೂಡ ಚರ್ಚೆ ಆಗಿಲ್ಲ ಅಥವಾ ಕೋರ್ಟ್ನಿಂದ ಯಾವುದೇ ನಿರ್ದೇಶನ ಹೋಗಿಲ್ಲ ಅಂತ ಕಾಣಿಸುತ್ತೆ.
ದಶರಥ್, ಈಗಾಗಲೇ ಏನು ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬನ್ನು ಕೋರಿ ಕೆಲವು ಸೌಲಭ್ಯಗಳನ್ನು ಕೋರಿ ದರ್ಶನ್ ಪರ ವಕೀಲರು ಅರ್ಜಿಯನ್ನ ಹಾಕಿದ್ರು. ಸೊ ಅರ್ಜಿಯ ವಾದ ವಿವಾದ ಪ್ರತಿವಾದ ಎರಡು ಕೂಡ ನಡೆದಿದ್ದನ್ನು ಕೂಡ ಗಮನಿಸಿದ್ವಿ. ಇವತ್ತು ಕೂಡ ಏನು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ದರ್ಶನ್ ಇರ್ಬೋದು, pavithra gowda ಎಲ್ಲರೂ ಕೂಡ ಒಂದು ಕೋರ್ಟ್ಗೆ ಹಾಜರಾಗಿದ್ರು, ದರ್ಶನ್ ಕೂಡ ಹಾಜರಾಗಿದ್ರು. ಸೊ ಆದ್ರೆ ಇಬ್ರು ವಿಚಾರಣೆಗೆ ಇವತ್ತು ಗೈರಾಗಿದ್ದಂಥದ್ದು. ಎರಡು ಜನ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಕಾರ್ತಿಕ್ ಹಾಗೂ ಮತ್ತೋರ್ವ ಆರೋಪಿ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಗೆ ಹಾಜರಾಗದೆ ಗೈರಾಗಿದ್ರು. ಸೊ ಅಟೆಂಡೆನ್ಸ್ ಅನ್ನ ಪಡ್ಕೊಂಡಂತ ನ್ಯಾಯಾಲಯ ಏನು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನ ತೆಗೆದುಕೊಳ್ತು. ಕಳೆದ ಬಾರಿ ಏನು ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಕೈ ಎತ್ತುವ ಮುಖಾಂತರ ನ್ಯಾಯಾಧೀಶರ ಮುಂದೆ ತನಗಾದಂತ ಸಮಸ್ಯೆಗಳ ಬಗ್ಗೆ ದರ್ಶನ್ ಕೂಡ ಹೇಳ್ಕೊಂಡಿದ್ರು. ಆದ್ರೆ ಈ ಬಾರಿ ಯಾವುದೇ ರೀತಿಯ ಪ್ರೆಸೆಂಟೇಶನ್ ಆಗ್ಲಿಲ್ಲ, ಅವರ ಬೇಡಿಕೆಗಳನ್ನು ಅವರು ಕೇಳ್ಕೊಂಡಿಲ್ಲ. ಸೊ ಆದ್ರೆ ದರ್ಶನ್ಗೆ ಹಾಸಿಗೆ ದಿಂಬು ಕೊಟ್ಟಿಲ್ಲ ಅನ್ನೋ ವಿಚಾರಣೆ ಏನಿತ್ತು, ಇದಕ್ಕೆ ಜೈಲು ಅಧಿಕಾರಿಗಳು ಕ್ಲಾರಿಫಿಕೇಶನ್ ನ ಒಂದು ಏನು ನ್ಯಾಯಾಧೀಶರು ಕೇಳಿರುವಂತದ್ದು. ಈ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಜೈಲು ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ರು. ಮ್ಯಾನ್ಯುವಲ್ ನಲ್ಲಿ ಇರುವಂತೆ ದರ್ಶನ್ಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕೂಡ ನಾವೀಗಾಗ್ಲೇ ಕೊಟ್ಟಿದ್ವಿ. ಯಾವ್ದಾದ್ರು ಏನು ಕೋರ್ಟ್ ನಿರ್ದೇಶನ ಏನಿದೆ, ಕೋರ್ಟ್ ನಿರ್ದೇಶನದಂತೆ ಅದರ ಜೊತೆಗೆ ಜೈಲಿನ ಕೈಪಿಡಿ ಏನೈತೆ, ಆ ಕೈಪಿಡಿಯ ಮಾದರಿಯಲ್ಲಿ ದರ್ಶನ್ಗೆ ನೀಡಬೇಕಾದಂತ ಎಲ್ಲ ಕನಿಷ್ಠ ಸೌಲಭ್ಯಗಳನ್ನ ನಾವೀಗಾಗ್ಲೇ ನೀಡಿದ್ದೇವೆ ಅಂತ ಹೇಳಿರುವಂತದ್ದು. ಆದ್ರೆ ದರ್ಶನ್ ಅವರಿಗೆ ಹಿಂದೆ ಕೂಡ ನನಗೆ ಏನೋ ಅಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ, ಮತ್ತೆ ನನ್ಗೆ ವಾಕಿಂಗ್ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಕು, ಏನೋ ಫಂಗಸ್ ಆಗ್ತದೆ ಇದು ಬಾಡಿ ಸೂರ್ಯನ ಕಿರಣಗಳೆಲ್ಲ ಬೆಳಕನ್ನ ನಾನು ಒಂದು ತಿಂಗಳಾಯ್ತು ನೋಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಡಿದ್ರು. ಇಲ್ಲ, ನನ್ಗೆ ಏನ್ ಕೇಳಿದ್ರು ಕೂಡ ಕೋರ್ಟ್ ನಿಂದ ಡೈರೆಕ್ಷನ್ ತಿಳ್ಕೊಂಡ್ ಬಂದ್ ತೆಗೆದುಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಜೈಲಿನಲ್ಲಿ. ಹೀಗಾಗಿ ಸ್ವಲ್ಪ ವಿಷ ಕೊಟ್ಬಿಡಿ ಅಂತ ಕೇಳ್ಕೊಂಡು ಅವ್ರ ಮನವಿಯನ್ನ ಮಾಡ್ಕೊಂಡಿದ್ರು. ಆ ಸಂದರ್ಭದಲ್ಲೂ ಕೂಡ ಕೋರ್ಟ್ ಅವ್ರಿಗೆ ಅಧಿಕಾರಿಗಳ ನಿರ್ದೇಶನ ಕೊಟ್ಟಿತ್ತು, ಅವ್ರಿಗೆ ಕನಿಷ್ಠ ಸೌಲಭ್ಯಗಳನ್ನು ಒದಗಿಸಿ ಮತ್ತು ವಾಕಿಂಗ್ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಕೇಳಿ ಸೂಚಿಸಿತ್ತು. ಅದರಂತೆ ಜೈಲು ಅಧಿಕಾರಿಗಳು ಈಗ ಏನು ಸೂಚನೆಗಳಿದೆ, ಅದರ ಜೊತೆಗೆ ಜೈಲು ಕೈಪಿಡಿಯಲ್ಲಿ ಏನು ಕಾನೂನಿನಡಿಯಲ್ಲಿ ಅವಕಾಶಗಳಿದೆ ಅದೆಲ್ಲವನ್ನೂ ಕೂಡ ನಾವು ಮಾಡಿಕೊಟ್ಟಿದ್ವಿ ಅಂತ ಹೇಳಿದ್ರು. ಹೀಗಾಗಿ ಅರ್ಜಿ ವಿಚಾರಣೆಯನ್ನ ಇದೇ 25ಕ್ಕೆ ಮುಂದೂಡಿಕೆ ಮಾಡಿರುವಂತದ್ದು. ದಶರಥ್.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ. ಎಸ್, ಇದು ನಟ ದರ್ಶನ್ ನೋಡಿ, ಒಂದು ಹೆಚ್ಚುವರಿ ದಿಂಬು ಮತ್ತು ಹಾಸಿಗೆಗಾಗಿ ಕೋರ್ಟ್ಗೆ ಅಲೆದಾಡುವಂಥ ಸ್ಥಿತಿಯಲ್ಲಿದ್ದಾರೆ. ಕಾನೂನಿನ ಮೂಲಕ ಕೆಲವಷ್ಟು ಸೌಲಭ್ಯಗಳನ್ನು ಪಡೆದುಕೊಳ್ಳಿಕ್ಕೆ ನಟ ದರ್ಶನ್ಗೆ ಅವಕಾಶಗಳಿದ್ದಾವೆ. ಅದರ ಅನ್ವಯ ಅರ್ಜಿ ಹಾಕ್ಕೊಂಡಿದ್ದಾರೆ. ಬಟ್ ಒಬ್ಬ ಸ್ಟಾರ್ ನಟ, ಅತ್ಯಂತ ಹೆಚ್ಚಿನ ಅಭಿಮಾನಿಗಳನ್ನು ಹೊಂದಿರುವಂಥ ನಟ, ಹೆಚ್ಚುವರಿಯಾಗಿ ದಿಂಬು ಕೊಡಿ, ಹೆಚ್ಚುವರಿಯಾಗಿ ಹಾಸಿಗೆ ಕೊಡಿ ಅಂತ ಕೇಳುವಂಥ ದಯನೀಯ ಸ್ಥಿತಿಯಲ್ಲಿದ್ದಾರೆ. ಮಾಡಬಾರ್ದನ್ನು ಮಾಡಿದರೆ ಆಗಬಾರದ್ದೇ ಆಗುತ್ತೆ ಅನ್ನೋದಕ್ಕೆ ದರ್ಶನ್ನ ಉದಾಹರಣೆ ತಾಜಾ ನಿದರ್ಶನವಾಗಿ ನಿಲ್ಲುತ್ತೆ.